ರಾಜ್ಕುಮಾರ ಅನ್ನುವಂಥವನು ಅವನು ಸ್ವಂತದಿಂದ ಬಂದವನಲ್ಲ, ಉದ್ಭವ ಮೂರ್ತಿಯಂತೂ ಅಲ್ವೇ ಅಲ್ಲ.
ಅಣ್ಣವರು ಅಂದರೆ ಯಾರಿಗೆ ತಾನೇ ಇಷ್ಟ ಅಲ್ಲ ಹೇಳಿ? ಅವರೊಂದು ಆ್ಯಕ್ಟಿಂಗ್ ಆಗಿರ್ಬೋದು, ಅವರೊಂದು ನೋಟ ಆಗಿರ್ಬೋದು, ಅವರ ಒಂದು ಹಾಡಾಗಿರ್ಬೋದು, ಇವೆಲ್ಲನೂ ಕರ್ನಾಟಕದ ಜನತೆಗಂತೂ ತುಂಬಾ ಅಚ್ಚುಮೆಚ್ಚು. ಹಲವಾರು ಸಂದರ್ಭಗಳಲ್ಲಿ, ಹಲವಾರು ವೇದಿಕೆಗಳಲ್ಲಿ ಈಗಿರುವಂತಹ ಮೇರು ನಟರಾಗಿರ್ಬೋದು, ರಾಜಕಾರಣಿ ವ್ಯಕ್ತಿಗಳಾಗಿರ್ಬೋದು, ಅಥವಾ ಈ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವಂಥ ಯಾರೇ ಆಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಅಣ್ಣವರು ಇದ್ದಿದ್ರೆ ತುಂಬ ಚೆನ್ನಾಗಿರೋದು ಅಥವಾ ಈಗ ಅವ್ರು ಇರಬೇಕಿತ್ತು ಅನ್ನೋಂಥ ಹಲವಾರು ಅಭಿಪ್ರಾಯಗಳನ್ನ ನಮ್ಮ ಮುಂದೆ, ನಮ್ಮ ನಡುವೆ ಹಲವಾರು ಸಂದರ್ಭಗಳಲ್ಲಿ ಹೇಳ್ತಾನೆ ಇರ್ತಾರೆ. ಇಂದಿನ ವಿಡಿಯೋದಲ್ಲಿ ನಿಮ್ಮಲ್ಲಿ ಕೆಲವರಿಗೆ ಗೊತ್ತಿರುವಂತಹ, ನಮಗೊಂದಷ್ಟು ಗೊತ್ತಿರುವಂತಹ, ಇನ್ನೊಂದಷ್ಟು ಜನರಿಗೆ ಗೊತ್ತಿಲ್ಲದಿರುವಂತಹ ವಿಷಯಗಳನ್ನ ಹೇಳ್ತಾ ಇದ್ದೀವಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಗೋಕಾಕ್ ಚಳುವಳಿ. ಗೋಕಾಕ್ ಚಳುವಳಿ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕರ್ನಾಟಕದಲ್ಲಿ ಕನ್ನಡವನ್ನು ಕನಿಷ್ಠ ಒಂದು ಭಾಷೆಯಾಗಿ ಆದರೂ ಪ್ರಾಥಮಿಕ ಶಿಕ್ಷಣದಲ್ಲಿ ಇರಬೇಕೆಂಬ ವರದಿಯನ್ನು ವಿಕೃ ಗೋಕಾಕ್ ಅವರು ನೀಡ್ತಾರೆ. ಸೊ ಇದಕ್ಕೆ ಹಲವಾರು ಸಾಹಿತಿಗಳು, ಚಳುವಳಿಗಾರರು ಈ ವರದಿಯನ್ನು ಅನುಷ್ಠಾನಕ್ಕೆ ತರಬೇಕೆಂದು ಸರ್ಕಾರನ ಒತ್ತಾಯ ಮಾಡ್ತಾರೆ. ಈ ಒಂದು ಹೋರಾಟಕ್ಕೆ ಆನೆ ಬಲ ಬಂದಿದ್ದು ಮಾತ್ರ ಡಾಕ್ಟರ್ ರಾಜ್‌ಕುಮಾರ್ ಅವರು ಈ ಒಂದು ಚಳುವಳಿಗೆ ಎಂಟ್ರಿ ಆದಾಗ ಅಂತಲೇ ಹೇಳ್ಬೋದು. ಡಾಕ್ಟರ್ ರಾಜ್‌ಕುಮಾರ್ ಅವರು ಈ ಒಂದು ಚಳುವಳಿಗೆ ಬಂದರು ಅನ್ನುವಂಥ ಒಂದು ಕಾರಣದಿಂದಲೇ ಇಡೀ ಚಿತ್ರರಂಗವೇ ಈ ಒಂದು ಹೋರಾಟಕ್ಕೆ ಧುಮುಕುತ್ತೆ. ಈ ಮೂಲಕವಾಗಿ ಈ ಒಂದು ಹೋರಾಟ ಭರ್ಜರಿಯಾಗಿ ಯಶಸ್ವಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಗಮನಿಸಬೇಕಾದಂಥ ಇನ್ನೊಂದು ಅಂಶ ಏನು ಅಂದರೆ, ಡಾಕ್ಟರ್ ರಾಜ್ ಅವರು ಈ ಹೋರಾಟದ ನಿಮಿತ್ತವಾಗಿ ಕರ್ನಾಟಕದ ಉದ್ದಗಲವನ್ನು ಸಂಚರಿಸಿ ಅಲ್ಲೆಲ್ಲರಿಗೂ ಕೂಡ ಈ ಒಂದು ಸಂದೇಶವನ್ನು ನೀಡಿ ನೀವೆಲ್ಲರೂ ಕೂಡ ಈ ಒಂದು ಚಳುವಳಿಗೆ ಭಾಗವಹಿಸಬೇಕು ಅಂತ ಪ್ರೋತ್ಸಾಹ ಮಾಡ್ತಾರೆ. ಬಾಂಡ್ ಶೈಲಿಯ ಚಿತ್ರಗಳು. ಕನ್ನಡದಲ್ಲಿ ಮೊದಲ ಬಾರಿಗೆ ಜೇಮ್ಸ್ ಬಾಂಡ್ ರೀತಿಯಾದಂತಹ ಚಿತ್ರಗಳನ್ನ ತಂದಿದ್ದು ಡಾಕ್ಟರ್ ರಾಜ್‌ಕುಮಾರ್ ಅಂದರೆ ಯಾವುದೇ ತಪ್ಪಾಗಲ್ಲ. ಇದಕ್ಕೆ ಪ್ರಮುಖ ಉದಾಹರಣೆ ಏನು ಅಂದರೆ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೆರೆಕಂಡಂತಹ ಜೇಡರ ಬಲೆ ಚಿತ್ರದಿಂದ ಹಿಡಿದು ಆ ಒಂದು ಸೀರೀಸ್ ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಗೋವಾದಲ್ಲಿ C I D triple nine ಆಗಿರ್ಬೋದು, ಆಪರೇಷನ್ ಜಾಕ್ಪಾಟ್ನಲ್ಲಿ C I D triple nine ಆಗಿರ್ಬೋದು, ಆಪರೇಷನ್ ಡೈಮಂಡ್ ರಾಕೆಟ್ ಆಗಿರ್ಬೋದು, ಈ ಎಲ್ಲ ಚಿತ್ರಗಳು ಆ ಒಂದು ಕಾಲಘಟ್ಟದಲ್ಲಿ ಚಿತ್ರಪ್ರೇಮಿಗಳಿಗೆ ರೋಮಾಂಚನವನ್ನು ಉಂಟು ಮಾಡಿದಂತಹ ಚಿತ್ರಗಳಾಗಿರುತ್ತೆ. ಈ ಒಂದು ರೀತಿಯಾದಂಥ ಚಿತ್ರಗಳನ್ನ ದಕ್ಷಿಣ ಭಾರತ ಚಿತ್ರರಂಗಕ್ಕೆ ಮೊದಲ ಬಾರಿಗೆ ಪರಿಚಯ ಮಾಡಿದ್ದು ಡಾಕ್ಟರ್ ರಾಜ್‌ಕುಮಾರ್ ಅವರು. ಡಾಕ್ಟರ್ ರಾಜ್‌ಕುಮಾರ್ ಅವರು ಪ್ರತಿಯೊಂದು ಜನವರ್ಗದವರಿಗೂ ಇಷ್ಟ ಆಗಕ್ಕಿರುವಂತಹ ಮತ್ತೊಂದು ಕಾರಣ ಏನು ಅಂದರೆ, ಅವರು ಪಾಲಿಟಿಕಲಿ ತುಂಬ ನಿರ್ಲಿಪ್ತವಾಗಿರ್ತಾರೆ, ಅಂದರೆ ರಾಜಕೀಯವಾಗಿ ತುಂಬ ನಿರ್ಲಿಪ್ತವಾಗಿರ್ತಾರೆ. ಇದಕ್ಕೆ ಪ್ರಮುಖ ಉದಾಹರಣೆ ಏನು ಅಂದರೆ, ದೇಶದಲ್ಲಿ ಎಮರ್ಜೆನ್ಸಿನ ಹೇರಿ ತುಂಬಾ ಸೋತು ಸುಣ್ಣವಾಗಿದ್ದಂತಹ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಚಿಕ್ಕಮಗಳೂರಿನಲ್ಲಿ ಸ್ಪರ್ಧಿಸಿ ಅವರ ಒಂದು ರಾಜಕೀಯ ಒಂದು ಜೀವನಕ್ಕೆ ಮರುಜನ್ಮ ನೀಡೋದಕ್ಕೆ ದೇವರಾಜ್ ಅವರು ನಿರ್ಧಾರ ಮಾಡ್ತಾರೆ. ಈ ಸಂದರ್ಭದಲ್ಲಿ ಜನತಾ ಪಕ್ಷ ಇಂದಿರಾ ಗಾಂಧಿ ಅವರ ವಿರುದ್ಧ ರಾಜ್‌ಕುಮಾರ್ ಅವರು ನಿಲ್ಲಬೇಕು ಅಂತ ಆ ಒಂದು ಬೇಡಿಕೆಯನ್ನು ರಾಜ್‌ಕುಮಾರ್ ಅವರ ಮುಂದಿಡ್ತಾರೆ. ಈ ಒಂದು ಸುದ್ದಿ ಕೇಳಿ ಕಾಂಗ್ರೆಸ್ ಪಕ್ಷ ಕೂಡ ಹೆದರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ, ಇಂದಿರಾ ಗಾಂಧಿ ಅಲ್ಲ, ದೇಶದಲ್ಲಿ ಯಾರೇ ಬಂದ್ರೂ ಅವರ ಮುಂದೆ ಸ್ಪರ್ಧಿಸಿ ವಿನ್ ಆಗುವಂತಹ ಒಂದು ಕ್ವಾಲಿಟಿ ನಮ್ಮ ರಾಜ್‌ಕುಮಾರ್ ಅವರಿಗಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು. ಇದೇ ವಿಷಯ ಕಾಂಗ್ರೆಸ್ಗೂ ಗೊತ್ತಿತ್ತು. ಅವರು ಈ ಒಂದು ಕಾರಣದಿಂದಲೇ ತುಂಬಾ ಭಯಭೀತರಾಗ್ತಾರೆ. ಈ ಒಂದು ಸುದ್ದಿ ಕೂಡ ಕಾಡ್ಗಿಚ್ಚಿನಂತೆ ಎಲ್ಲ ಕಡೆ ಹರಡುತ್ತೆ. ಆದ್ರೆ ಈ ವಿಷಯವನ್ನ ರಾಜ್‌ಕುಮಾರ್ ಅವರು ತುಂಬಾ ನಯವಾಗಿ ತಿರಸ್ಕರಿಸ್ತಾರೆ. ಜನತಾ ಪಕ್ಷ ಮತ್ತೆ ಮತ್ತೆ ಅವ್ರನ್ನ ಅಪ್ರೋಚ್ ಮಾಡ್ತಾನೆ ಇರುತ್ತೆ. ಸೊ ಇದರಿಂದ ದೂರ ಇರೋದಕ್ಕೋಸ್ಕರ ಚುನಾವಣೆ ಮುಗಿಯೋ ತನಕ ಒಂದು ವಾರ ರಾಜ್‌ಕುಮಾರ್ ಅವರು ಮನೆಗೂ ಕೂಡ ಬಂದಿಲ್ಲ ಅಂತಾನೆ ಹೇಳ್ತಾರೆ. ಈ ಒಂದು ವಿಷಯ ನಮ್ಮ ಡಾಕ್ಟರ್ ರಾಜ್ ಮತ್ತೆ ಇತರರನ್ನ ಬೇರೆಯಾಗಿ ನಿಲ್ಲಿಸುತ್ತೆ, ಅಂದ್ರೆ ಅವ್ರಿಗಿರುವಂಥ ವ್ಯತ್ಯಾಸ ಅಂತಲೇ ಹೇಳ್ಬೋದು. ಉದಾಹರಣೆಗೆ ನಮ್ಮ ತಮಿಳ್ ಚಿತ್ರರಂಗ ತಗೊಂಡ್ರೆ ಅಲ್ಲಿ ರಾಜಕಾರಣಿಯಾಗಿ ತುಂಬಾ ಹೆಸರು ಮಾಡಿರುವಂಥ ವ್ಯಕ್ತಿಗಳೆಲ್ಲನೂ ಕೂಡ ಚಿತ್ರರಂಗದವರೇ, ಚಿತ್ರರಂಗದ ನಟರೇ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ ರಾಜ್ ಅವರು ಯಾವುದೇ ರೀತಿಯಲ್ಲೂ ಕೂಡ ರಾಜಕೀಯವಾಗಿ ಎಂಟ್ರಿ ಕೊಡೋದಕ್ಕೆ ನೋಡಲ್ಲ. ಬಂದಂತಹ ಆಫರ್ಗಳನ್ನ ಕೂಡ ಅವರು ತುಂಬಾ ನಯವಾಗಿ ತಿರಸ್ಕರಿಸ್ತಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಜ್‌ಕುಮಾರ್ ಅವರು ಒಂದು ಎಷ್ಟು ದೊಡ್ಡ ನಟನೋ ಅಷ್ಟೇ ದೊಡ್ಡ ಗಾಯಕ ಕೂಡ ಹೌದು.
ಏಹೇ ಬಾಜೋ ಟಾಟ ಟರಡರಡ ಟಾಟ ಟರಡರಡ.
ಎಲ್ರಿಗೂ ಕೂಡ ಅವರ ನಟನೆಯಷ್ಟೇ ಅವರ ಒಂದು ಗಾಯನ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಹಲವಾರು ಸಿನಿಮಾಗಳಲ್ಲಿ ಅವರ ಸಿನಿಮಾ ಆಗಿರ್ಬೋದು, ಅವರ ಮಗನ ಸಿನಿಮಾ ಆಗಿರ್ಬೋದು, ಅಥವಾ ಇನ್ಯಾವುದೇ ನಟರ ಸಿನಿಮಾ ಆಗಿರ್ಬೋದು, ಅಲ್ಲಿ ತಮ್ಮ ಧ್ವನಿಯನ್ನು ಕೊಟ್ಟು ಆ ಒಂದು ಸಿನಿಮಾವನ್ನು ಮತ್ತಷ್ಟು ಚಂದ ಕಾಣಿಸ್ತಿದ್ರು. ಅದಕ್ಕೆ ಹಲವಾರು ಉದಾಹರಣೆಗಳಿದೆ. ಅವರು ಎಷ್ಟು ದೊಡ್ಡ ಸಿಂಗರ್ ಅಂತ ಹೇಳಿದ್ರೆ ಅವ್ರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬರುತ್ತೆ. ಜೀವನ ಚೈತ್ರ ಚಿತ್ರದ ನಾದಮಯ ಗೀತೆಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಅದೇ ರೀತಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯ ಏನು ಅಂದರೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ನಟನೆಯ ಮುದ್ದಿನ ಮಾವ ಅನ್ನೋ ಚಿತ್ರದ ಗೀತೆಗೂ ಕೂಡ ಅವರು ಎಸ್ ಪಿ ಬಿಗೆ ಧ್ವನಿ ಆಗ್ತಾರೆ. ಯಾರು? ನಮ್ಮ ರಾಜ್‌ಕುಮಾರ್ ಅವರು. ಒಂದು ಖ್ಯಾತ ನಟನೊಬ್ಬ ಖ್ಯಾತ ಗಾಯಕನ ಚಿತ್ರಕ್ಕೆ ಹಾಡಿದ್ದು ಮಾತ್ರ ತುಂಬಾನೇ ವಿಶೇಷವಾದಂತಹ ಒಂದು ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ನಮಗೆಲ್ಲ ಗೊತ್ತಿರುವಂತೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಅನ್ನುವಂಥ ಒಂದು ಹಾಡು ಎಷ್ಟು ಪ್ರಸಿದ್ಧವಾಗಿದೆ ಅಂದರೆ, ಇಂದು ಕೂಡ ಗುರು ರಾಯರ ಭಕ್ತರು ರಾಯರ ಒಂದು ಹಾಡು ಅಂತ ಹೇಳಿದ ಕೂಡಲೇ ಅವರ ಮನಸ್ಸಿಗೆ ಮೊದಲು ಓಡಿ ಬರುವಂತಹ ಹಾಡು ಯಾವುದು ಅಂದರೆ ಈ ಡಾಕ್ಟರ್ ರಾಜ್‌ಕುಮಾರ್ ಅವರು ಹಾಡಿರುವಂತಹ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ಅನ್ನುವಂಥ ಒಂದು ಹಾಡು.
ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು.
ಹಲವು ಬಾರಿ ಈ ರೀತಿಯಾದಂತಹ ಸಂಜೆ ಕಾರ್ಯಕ್ರಮಗಳನ್ನ ಅವರು ನಡೆಸಿ, ಸಂಗೀತ ಸಂಜೆಗಳನ್ನ ನಡೆಸಿ ಅಲ್ಲಿಂದ ಬಂದಂತಹ ದುಡ್ಡನ್ನು ಅವರು ನಮ್ಮ ಅನಾಥಾಶ್ರಮಗಳಿಗೆ ಆಗಿರ್ಬೋದು ಅಥವಾ ಬಡಬಗ್ಗರಿಗೆ ಸಹಾಯವಾಗಿ ಕೂಡ ನೀಡ್ತಾ ಇದ್ರು ಅನ್ನೋಂಥ ಒಂದು ವಿಷಯಗಳು ನಿಮಗೆಲ್ಲ ಗೊತ್ತೇ ಇದೆ. ಡಾಕ್ಟರ್ ರಾಜ್‌ಕುಮಾರ್ ಅವರ ಬಗ್ಗೆ ಇಷ್ಟ ಆಗುವಂಥ ಇನ್ನೊಂದು ವಿಷಯ ಏನು ಅಂದರೆ ನಂದಿನಿ ಹಾಲಿನ ಜಾಹೀರಾತು ಅಂತಲೇ ಹೇಳ್ಬೋದು. ಜೀವನದಲ್ಲಿ ಎಂದೂ ಕೂಡ ಯಾವುದೇ ಜಾಹೀರಾತುಗಳಲ್ಲೂ ಕೂಡ ಡಾಕ್ಟರ್ ರಾಜ್ ಅವರು ಭಾಗವಹಿಸಿಲ್ಲ. ಆದರೂ ಕೂಡ ಕರ್ನಾಟಕ ಹಾಲು ಮಂಡಳಿಯ ನಂದಿನಿ ಹಾಲಿನ ಜಾಹೀರಾತಿನಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಒಂದು ರೂಪಾಯಿನೂ ಕೂಡ ತಗೊಳ್ಳದೆ ಉಚಿತವಾಗಿ ಅಭಿನಯಿಸ್ತಾರೆ. ಅದೇ ರೀತಿ ಡಾಕ್ಟರ್ ರಾಜ್‌ಕುಮಾರ್ ನಂತರ ಪುನೀತ್ ರಾಜ್‌ಕುಮಾರ್ ಕೂಡ ಈ ಒಂದು ನಂದಿನಿಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರ್ತಾರೆ. ಆ್ಯಂಡ್ ಅವರು ಕೂಡ ಯಾವುದೇ ಒಂದು ರೂಪಾಯಿ ಯಾವುದೇ ಒಂದು ಸಂಭಾವನೆಯನ್ನು ಪಡೆದುಕೊಳ್ಳದೆ ಈ ಒಂದು ಜಾಹೀರಾತಿಗೆ ಅಭಿನಯಿಸ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ರಾಜ್‌ಕುಮಾರ್ ಅವರು ತೀರ್ಕೊಂಡಾಗ ಅವರ ಕಣ್ಣುಗಳನ್ನ ದಾನ ಮಾಡಲಾಗುತ್ತೆ. ಅಂದರೆ ಅವರು ತಮ್ಮ ನೇತ್ರವನ್ನು ದಾನ ಮಾಡ್ತಾರೆ. ಸೊ ಹಾಗಾಗಿ ಇಂದಿಗೂ ಕೂಡ ಆ ಎರಡು ಕಣ್ಣುಗಳಿಂದ ಇಬ್ಬರಿಗೆ ಬೆಳಕಾಗಿದ್ದಾರೆ ರಾಜ್‌ಕುಮಾರ್. ಡಾಕ್ಟರ್ ರಾಜ್‌ಕುಮಾರ್ ಅವರು ಎಷ್ಟು ಮುಗ್ಧರಾಗಿರ್ತಾರೆ ಅಂದರೆ ಜೀವಂತವಾಗಿರುವಾಗಲೇ ನಾನು ಸತ್ತೋದ್ಮೇಲೆ ನನ್ನ ಒಂದೆರಡು ಕಣ್ಣುಗಳು ಇಬ್ಬರಿಗೆ ಬೆಳಕಾಗಬೇಕು ಅನ್ನೋ ಒಂದು ನಿರ್ಧಾರನ ಕೂಡ ಮಾಡ್ತಾರೆ. ಆ್ಯಂಡ್ ಅದೇ ರೀತಿ ಈಗಲೂ ಕೂಡ ಪ್ರತಿ ವರ್ಷ ಡಾಕ್ಟರ್ ರಾಜ್ ಅವರ ಜನ್ಮದಿನದಂದು ರಾಜ್ಯಾದ್ಯಂತ ಹಲವಾರು ನೇತ್ರದಾನ ಶಿಬಿರಗಳನ್ನ ಅಭಿಮಾನಿಗಳು ಏರ್ಪಡಿಸುವುದನ್ನು ನಾವು ನೋಡ್ಬೋದು. ಇದಿಷ್ಟು ಡಾಕ್ಟರ್ ರಾಜ್ ಅವರ ಬಗ್ಗೆ ನಿಮಗೆ ಗೊತ್ತಿರುವಂತಹ, ನಮಗೂ ಗೊತ್ತಿರುವಂತಹ ಆ್ಯಂಡ್ ಕೆಲವರಿಗೆ ಗೊತ್ತಿಲ್ಲದಿರುವಂತಹ ವಿಷಯಗಳು. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.